ಇಡೀ ಮಾನವ ಕುಲ ಎಲ್ಲ ಒಂದೇ ಅಂತಕ್ಕಂಥ ಸಂದೇಶವನ್ನು ಸಾರಿರ್ತಕ್ಕಂಥ ಕ್ರಾಂತಿಕಾರಿ ಅಣ್ಣ ಬಸವಣ್ಣನವರನ್ನ ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಮತ್ತು ಪ್ರಜ್ಞಾವಂತ ಜನರೆಲ್ಲರೂ ಒಂದುಗೂಡಿ ವಿದೇಶದಲ್ಲಿರ್ತಕ್ಕಂಥ ಜಾತಿ ವ್ಯವಸ್ಥೆಯನ್ನು ತೋಕ ಮಹಾನ್ ಮಾನವತಾವಾದಿ, ಪುಸ್ತಕ ಪ್ರೇಮಿ, ಸಂವಿಧಾನ ಶಿಲ್ಪಿ, ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಅವರನ್ನ ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ, ಇಲಿಯಾಗಿ ನೂರು ದಿನ ಬದುಕುವುದಕ್ಕಿಂತ ಹುಲಿಯಾಗಿ ಮೂರೇ ಮೂರು ದಿನ ಬದುಕುವಂತಕ್ಕಂಥ ಮಾತನ್ನು ಹೇಳಿರ್ತಕ್ಕಂಥ ಕನ್ನಡದ ಕಂದ ಹಜರತ್ ಟಿಪ್ಪು ಸುಲ್ತಾನ್ ಸರ್ನ ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ, ಜೊತೆಗೇನೆ ಹುಚ್ಚಯ್ಯ ಬಚ್ಚಲಲ್ಲಿ ಹುಟ್ಟಿ ಹುಚ್ಚಯ್ಯ ಬಚ್ಚಲಲ್ಲಿ ಹುಟ್ಟಿ ನಾ ಹೆಚ್ಚು ನೀ ಹೆಚ್ಚು ಅನ್ನುವವರನ್ನ ಬಚ್ಚಲಿಗೆ ಕರೆ ತಂದು ಬಚ್ಚಲ ಹೊಡೆ ಎಂದ ನಮ್ಮ ನಿಜ ಶರಣ ಅಂಬಿಗರ ಚೌಡಯ್ಯನವರನ್ನ ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ, ಜೊತೆಗೆ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲವನ್ನು ಅವರು ಬಲ್ಲಿರ ಅಂತಕ್ಕಂಥ ಮಾತನ್ನು ಹೇಳಿರ್ತಕ್ಕಂಥ ಸಂತ ಕನಕದಾಸರನ್ನ ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ, ಬಂಧುಗಳೇ, ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿರ್ತಕ್ಕಂಥ ಮತ್ತು ಹೋರಾಟಗಾರರಾಗಿರ್ತಕ್ಕಂಥ ರಮೇಶ್ ಆಸಂಗಿ ಸರ್ ಅವರೇ, ಇವತ್ತಿನ ದಿವಸ ಕೇಂದ್ರದಲ್ಲಿ ಗೃಹ ಮಂತ್ರಿ ಆಗಿರ್ತಕ್ಕಂಥ ಒಬ್ಬ ಪುಡಿ ರೌಡಿ, ಒಬ್ಬ ಗುಂಡ, ಒಬ್ಬ ರೌಡಿ ಶೀಟರ್ ನಾಲಾಯಕ್ ಶಿಕ್ಷ ಇವತ್ತು ಏನ್ ಹೇಳ್ತಾನಪ್ಪ ಅಂತಂದ್ರೆ, ಅವನು ಅವ ಒಬ್ಬ ಆರ್ ಎಸ್ ಎಸ್ ವಿಶ್ವ ಹಿಂದೂ ಪರಿಷತ್ ಅವ್ರು ಸಾಕಿರ್ತಕ್ಕಂಥ ನಾಯಿ ಅವ. ಆರ್ ಇವತ್ತು ಆರ್ ಎಸ್ ಎಸ್ ನವರು, ವಿಶ್ವ ಹಿಂದೂ ಪರಿಷತ್ನವರು, ಬಜರಂಗ ದಳದವರು ಮಾತು ಕೇಳ್ಕೊಂಡು ಇವತ್ತು ಸಂಸತ್ನಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಅವರನ್ನ ಅವಹೇಳನ ಮಾಡ್ತಾನೆ. ಏನಂತಾನೆ ಅವನು? ಅಂಬೇಡ್ಕರ್ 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 ಅಂತಕ್ಕಂಥದ್ದು ಅದೊಂದು ಫ್ಯಾಷನ್ ಆಗಿದೆ, ಅದರ ಬದಲಿ ಭಗವಂತನ ಸ್ಮರಿಸಿದ್ರೆ ಸ್ವರ್ಗ ಸಿಕ್ತಿತ್ತು ಅಂತಕ್ಕಂಥ ಮಾತು ಹೇಳ್ತಾನೆ ನಾಲ್ಕು ಸುಳ್ಳು ಮಗ ಅವನು. ಅವನಿಗೆ ಗೊತ್ತಿಲ್ಲ, ಈ ಭೂಮಿ ಮ್ಯಾಗ ನೀವು ಉಸಿರಾಡ್ಲಕತ್ತಿ ಅಂತಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಅಂತಕ್ಕಂಥದ್ದು ನಾನು ನಾಲ್ಕು ಸುಳ್ಳು ಮಗ ತಿಳ್ಕೋಬೇಕು. ಇವತ್ತು ನೀವೊಬ್ಬ ಗುಂಡ, ನೀವೊಬ್ಬ ರೌಡಿ ಶೀಟರ್ ಆಗಿರ್ತಕ್ಕಂಥ ಒಬ್ಬ ನಾಲಾಯಕ, ಕಾಮನ್ ಸೆನ್ಸ್ ಇರ್ಲಾಕತ್ತ ಇರ್ಲಾರ್ತಕ್ಕಂಥ ಒಬ್ಬ ಮಂತ್ರಿ ಆಗಿದೆಯಲ್ಲ, ಅದು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಅವರು ಕೊಟ್ಟಿರ್ತಕ್ಕಂಥ ಭಿಕ್ಷೆ ಅಂತಕ್ಕಂಥದ್ದನ್ನು ನೀವು ತಿಳ್ಕೋಬೇಕು. ಮಗನ. ಇವತ್ತಿನ ದಿವಸ ಅಮಿತ್ ಶಾ ಮತ್ತು ಈ ನಾಡಿನ ಏನು ಹಿಜಡ ಸಂಸ್ಕೃತಿಯನ್ನು ಹೊಂದಿರತಕ್ಕಂಥ ಪ್ರಧಾನಮಂತ್ರಿಗಳಿದ್ದೀರಲ್ಲ, ನೀವು ಸಂಸತ್ನಲ್ಲಿ ಭಾಷಣ ಮಾಡೋದ್ರಲ್ಲಿ ಏನ್ ಹೇಳ್ತೀರಿ? ಬೇಟಿ ಬಚಾವ್ ಬೇಟಿ ಪಡೋ ಅಂತಕ್ಕಂಥ ಮಾತು ಹೇಳ್ತೀರಿ. ಬೇಟಿ ಬಚಾವ್ ಬೇಟಿ ಪಡೋ ಅಂತಕ್ಕಂಥ ಮಾತು ಹೇಳ್ತೀರಿ ಹೇಳ್ತೀರಿ ಬೈ ಹೆಣ್ಮಕ್ಳ ಮೇಲೆ ರೇಪ್ ಆದ್ರೆ ನೀವು ಧ್ವನಿ ಎತ್ತಲ್ಲ.
ಇವತ್ತಿನ ದಿವಸ ಏನು ಬೇರೆ ರಾಜ್ಯದಲ್ಲಿ ಹೆಣ್ಣು ಮಕ್ಕಳು ಬೆತ್ತಲ ಮಾಡಿ ತಿರ್ಗಾಡ್ಸೋದು ನೀವು ಧ್ವನಿ ಎತ್ತಲ್ಲ. ನೀವು ಇವತ್ತ ಹಿಜ್ರಾ ಸಂಸ್ಕೃತಿಯವ್ರು ಬಂದವರು ಹಿಜ್ರಾಗಿರಿ ಮಾಡಿ ಇವತ್ತು ಅಧಿಕಾರದಲ್ಲಿ ಕೂತಿದ್ದೀರಿ. ಇವತ್ತಿನ ದಿವಸ ಈ ರಾಜ್ಯದ ಈ ಈ ಒಂದು ದೇಶದಲ್ಲಿರ್ತಕ್ಕಂಥ ನಿಮ್ಮ ಸಚಿವ ಸಂಪುಟದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ನಾಲ್ಕು ಮಂತ್ರಿಗಳಿಗೆ ನಾನು ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಏನಪ್ಪಾ ಅಂತಂದ್ರೆ ಹದಿನೆಂಟುನೂರ ಹದಿನೆಂಟು ಹದಿನೆಂಟುನೂರ ಹದಿನೆಂಟು ಜನವರಿ ಒಂದರಂದು ಏನ್ ನಿಮ್ ತರ ಹಿಜ್ರಾ ಏನ್ ಪೇಶ್ವೆ ಆಳ್ವಿಕೆ ಇತ್ತಲ್ಲ, ನಿಮ್ ತರನೇ ಹಿಜ್ರಾಗಿರಿ ಮಾಡ್ತಿದ್ರು ಅವರು. ಅಂತ ಹಿಜ್ರಾಗಿರಿ ಮಾಡ್ತಕ್ಕಂಥ ನಾಲ್ಕು ಪೇಶ್ವೆಗಳನ್ನ ಕೇವಲ ಐದುನೂರು ಜನ ದಲಿತ ಸೈನಿಕರು, ಕೇವಲ ಐದುನೂರು ಜನ ದಲಿತ ಸೈನಿಕರು ಇಪ್ಪತ್ತೆಂಟು ಸಾವಿರ ಜನ ಏನು ಪೇಶ್ವೆ ಸೈನಿಕರನ್ನ ಕೇವಲ ಹದಿನೆಂಟುನೂರ ಹದಿನೆಂಟು ಜನವರಿ ಏನು ಡಿಸೆಂಬರ್ ಮಧ್ಯರಾತ್ರಿಯಲ್ಲಿ ಉಪವಾಸ ಇದ್ದು ಬೆಳಗ್ಗೆ ಹೊತ್ತು ಹೊಂಡುವರಲ್ಲಿ ಹುಚ್ಚುನಾಯಿಗೆ ಹೊಡೆದಂಗ ಹೊಡೆದು ಇಪ್ಪತ್ತೆಂಟು ಸಾವಿರ ಇಪ್ಪತ್ತೆಂಟು ಸಾವಿರ ಜನ ಸೈನಿಕರನ್ನ ಕೇವಲ ಐದ್ನೂರು ಜನ ದಲಿತರು ಹೊಡೆದಿರ್ತಕ್ಕಂಥ ಇತಿಹಾಸ ಇದೆ. ಇವತ್ತಿನ ದಿವಸ ಏನೇನು ಗುಂಡ ಇದೆಯಲ್ಲ, ಏನು ಅಮಿತ್ ಶಾ ನಿಮ್ಮ ಅಪ್ಪ ನಂಗೆ ಗುಂಡಾಗಿರಿ ಮಾಡೋದು ಗೊತ್ತಿದೆ ನಮಗೆ. ಈ ದೇಶದ ಈ ದೇಶದ ಮಣ್ಣಿನ ಮಕ್ಕಳು ನಾವು, ಈ ನಾಡು ಕಟ್ಟಿದವರು ನಾವು, ಈ ನುಡಿ ಕಟ್ಟಿದವರು ನಾವು. ನೀವೇನಾದ್ರೂ ಅಧಿಕಾರಕ್ಕೆ ಬಂದೀವಿ, ನಾವೇನಾದ್ರೂ ಈ ಅಧಿಕಾರದಲ್ಲಿ ಇದ್ದೇವಿ, ಚಮಚಾಗಿರಿ ಮಾಡ್ತೀವಿ, ಹಲ್ಕಟ್ಗಿರಿ ಮಾಡ್ತೀವಿ, ಸಂವಿಧಾನ ಬದಲಿ ಮಾಡ್ತೀವಿ ಅಂತಂದ್ರ ಬಗ್ಗಿಸ್.